ನಮಸ್ಕಾರ ವೀಕ್ಷಕರೇ, ಜೈ ವೀರಭದ್ರೇಶ್ವರ. ಈ ದಿನ ವೀಕ್ಷಕರೇ ನಾವು ಶ್ರೀಶೈಲಕ್ಕೆ ಪಾದಯಾತ್ರೆಯಾಗಿ ಹೋಗ್ತಾ ಇದ್ದೀವಿ. ಪಾದಯಾತ್ರೆ ಅಂದರೆ ನಾವು ಕರ್ನೂಲು ಜಿಲ್ಲೆಯಲ್ಲಿರುವಂತಹ ವೆಂಕಟಾಪುರ ಎನ್ನುವ ಗ್ರಾಮದಿಂದ ನಲ್ಲಮಲ ಫಾರೆಸ್ಟ್ನಲ್ಲಿ 55 ಕಿಲೋಮೀಟರ್ ಪಾದಯಾತ್ರೆಯಾಗಿ ಹೋಗ್ತಾ ಇದ್ದೀವಿ. ಇದು ಶಿವರಾತ್ರಿಯ ಬ್ರಹ್ಮೋತ್ಸವ ಸಮಯದಲ್ಲಿ ಮಾತ್ರ ಇಲ್ಲಿ ಪಾದಯಾತ್ರೆಗೆ ಅಲೋ ಮಾಡ್ತಾರೆ. ಹಾಗಾಗಿ ನಾವು ಮತ್ತು ನಮ್ಮ ಸ್ನೇಹಿತರು ಇಲ್ಲಿ ಪಾದಯಾತ್ರೆಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ನಮಗೆ ಟಾರ್ಚ್ ಲೈಟ್ಗಳು ಮತ್ತು ತಿನ್ನೋದಕ್ಕೆ ಏನೇನು ಬೇಕು ಎಲ್ಲ ಸಿಗ್ತದೆ. ಸುಮಾರು ಅಂಗಡಿಗಳಿರುತ್ತೆ ಈ ಒಂದು ವೆಂಕಟಾಪುರ ಎನ್ನುವ ಗ್ರಾಮದಲ್ಲಿ. ಇದು ಮಲ್ಲೇಶ್ವರ ಸ್ವಾಮಿಯ ದೇವಾಲಯ. ಈ ದೇವಾಲಯದ ಒಂದು ಆಪೋಸಿಟ್ ರೋಡ್ನಲ್ಲಿ ನಮಗೆ ಇಲ್ಲಿ ಈ ದಾರಿ ಹೋಗುತ್ತೆ, ಈಗ ಹೋಗ್ಬೇಕಾಗುತ್ತೆ. ನಮಗೆ ನೈಟ್ನಲ್ಲಿ ಜರ್ನಿ ಇರುತ್ತೆ ಸುಮಾರು ಕಾಡಿನಲ್ಲಿ, ಅದಕ್ಕೆ ಟಾರ್ಚ್ ಲೈಟ್ಗಳು ಉಪಯೋಗ ಮಾಡ್ತಾರೆ. ಸ್ವಾಮಿ, ಎಲ್ಲಿಂದ ಬರ್ತಾ ಇರೋದು ನೀವು?
ಸಿರುಗುಪ್ಪ, ಇದು ಸಿರುಗುಪ್ಪನಿಂದ.
ಸುರಗುಂಪ.
ಸ್ವಾಮಿಯವ್ರ ಮಾಲೆ ಹಾಕೊಂಡು ಪಾದಯಾತ್ರೆ.
ಹಾಂ.
ಹ್ಞೂ ಶಿವ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಸ್ವಾಮಿ ಅಲ್ಲಿಂದ?
356.
ಅಲ್ಲಿಂದನೇ ಪಾದಯಾತ್ರೆ ಮಾಡ್ತಿದ್ದೀರಾ?
ಇಲ್ಲ ಶಿವ, ನಾವು ವೆಂಕಟಾಪುರ ಮಾಡಕ್ಕೆ.
ವೆಂಕಟಾಪುರದಿಂದ. ಪ್ರತಿ ವರ್ಷ ಬರ್ತೀರಾ ಸ್ವಾಮಿ?
ಹಾಂ.
ಹ್ಞೂ, ವರ್ಷ ಬರ್ತದೆ.
ಪ್ರತಿ ವರ್ಷ ಶಿವರಾತ್ರಿಗೆ ಮಾಲೆ ಹಾಕೊಂಡು ಇರುಮುಡಿ ಎತ್ಕೊಂಡು ಬರೋದು.
ಹೌದು ಹೌದು ಶಿವ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಈ ವೆಂಕಟಾಪುರ ಎನ್ನುವ ಗ್ರಾಮದಲ್ಲಿ ನಮಗೆ ಸುಮಾರು ದೇವಾಲಯಗಳನ್ನು ನೋಡ್ಬೋದು. ನಾವು ಆ್ಯಕ್ಚುಲಿ ಈ ಒಂದು ಪಾದಯಾತ್ರೆಯನ್ನು ಬೆಳಗಿನ ಜಾವ 5:30 ಸಮಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಸುಮಾರು ದೇವಾಲಯಗಳು ಕ್ಲೋಸ್ ಆಗಿತ್ತು. ನಾವು ನೋಡ್ಬೋದು, ಈ ಒಂದು ಕತ್ಲಲ್ಲಿ ತುಂಬ ಅಂದರೆ ತುಂಬ ಜನ ಟಾರ್ಚ್ ಲೈಟ್ಗಳನ್ನ ಇಟ್ಕೊಂಡು ಬರ್ತಾ ಇರ್ತಾರೆ. ನಾವಲ್ಲಿ ತೋರಿಸಿದ್ವಲ್ಲ ಟಾರ್ಚ್ ಲೈಟ್, ಅದಕ್ಕೆ ಉಪಯೋಗ ಆಗುತ್ತೆ. ಇಲ್ಲಿ ನಮಗೆ ಕಾಡಿನ ಎಂಟ್ರೆನ್ಸು ಕೆಲ ಕಿಲೋಮೀಟರ್ಗಳು ನಡೆದ ಮೇಲೆ ಇಲ್ಲಿ ನಮಗೆ ಪ್ಲಾಸ್ಟಿಕ್ ಐಟಮ್ಸು ಮತ್ತು ಪ್ಲಾಸ್ಟಿಕ್ ಕವರ್ಸು ಏನು ಎತ್ಕೊಂಡು ಹೋಗಬಾರ್ದು ಫಾರೆಸ್ಟ್ ಒಳಗಡೆ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ, ನೀವು ನೋಡ್ಬೋದು. ಇಲ್ಲಿಂದ ನಮಗೆ ಆ್ಯಕ್ಚುಲಿ ಕಾಡಿನ ಪ್ರದೇಶ ಅಂತೂ ಸ್ಟಾರ್ಟ್ ಆಗುತ್ತೆ. ಈ ಒಂದು ಕಾಡಿನ ಪ್ರದೇಶದಲ್ಲಿ ತುಂಬ ಅಂದರೆ ತುಂಬ ಸುಂದರವಾದ ಹಚ್ಚ ಹಸಿರಿನ ಕಾಡನ್ನು ನೋಡ್ತಾ ನಾವು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಆ್ಯಕ್ಚುಲಿ ಇದು ಎರಡನೇ ವರ್ಷ ನಡೀತಾ ಇರೋದು. ಲಾಸ್ಟ್ ಇಯರು ಉಗಾದಿಯ ಸಮಯದಲ್ಲಿ ನಾವು ಪಾದಯಾತ್ರೆಯನ್ನು ಮಾಡಿದ್ವಿ. ಆದರೆ ಈ ವರ್ಷ ಬಂದು ಶಿವರಾತ್ರಿಯ ಸಮಯದಲ್ಲಿ ಪಾದಯಾತ್ರೆ ಮಾಡಬೇಕು ಅಂತ ನಮ್ಮ ಫ್ರೆಂಡ್ಸ್ನ ಒಂದು ಅನಿಸಿಕೆಯಿಂದ ಈ ವರ್ಷ ನಾವು ಇಲ್ಲಿ ಶಿವರಾತ್ರಿಯ ಸಮಯದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಕೆಲ ಕಿಲೋಮೀಟರ್ಗಳು ಹೊಲಗದ್ದೆಗಳ ಮೂಲಕ ಬಂದಿದ್ದೀವಿ. ಇವಾಗ ಡೀಪ್ ಫಾರೆಸ್ಟಲ್ಲಿ ಹೋಗ್ತಾ ಇದ್ದೀವಿ. ಈ ಒಂದು ಬೆಳಿಗ್ಗೆ ಬೆಳಿಗ್ಗೆ ಈ ಪಾದಯಾತ್ರೆ ಪ್ಲಸ್ ಈ ವೆದರು ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ವೀಕ್ಷಕರೇ, ಬೆಳಗ್ಗೆ ಈಗ 6:30 ಟೈಮ್ ಆಗಿದೆ. ನಾವು ವೆಂಕಟಾಪುರದಲ್ಲಿ 5:30ಗೆ ಸ್ಟಾರ್ಟ್ ಮಾಡಿದ್ವಿ. 1 ಅವರ್ ಆಗಿದೆ. ನಾವೀಗ ಒಂದು ಡೀಪ್ ಫಾರೆಸ್ಟಲ್ಲಿ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀವಿ, ಪಾದಯಾತ್ರೆ. ಆ್ಯಕ್ಚುಲಿ ಈ ಪಾದಯಾತ್ರೆ ಬಂದು ಪ್ರತಿ ವರ್ಷವೂ 2 ಬಾರಿ ಸ್ಟಾರ್ಟ್ ಆಗುತ್ತೆ. ಒಂದು ಶಿವರಾತ್ರಿಯ ಸಮಯದಲ್ಲಿ, ಶಿವರಾತ್ರಿಗೆ ಇನ್ನು ಒಂದು 10 ದಿನ ಇದೆ ಅಂದರೆ ಆವಾಗಿಂದ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಯುಗಾದಿಯ ಸಮಯದಲ್ಲಿ, ಇನ್ನು ಯುಗಾದಿ ಸಹ ಹಬ್ಬವು 10 ದಿನ ಇದೆ ಅಂದರೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಒಂದು ಅನಿಸಿಕೆ, ಹಿಂದೂವಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಶ್ರೀಶೈಲದ ಮಲ್ಲಣ್ಣ ಸ್ವಾಮಿಯ ದರ್ಶನವನ್ನು ಈ ಒಂದು ಪಾದಯಾತ್ರೆಯ ಮೂಲಕ ಬಂದು ಮಾಡ್ಕೋಬೇಕು ಅಂತ ನಮ್ಮ Guru Veerabhadreshwara ಯೂಟ್ಯೂಬ್ ಚಾನಲಿಂದ ನಾನು ಕೋರ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಗೆ ಇಲ್ಲೊಂದು ಇಂಪಾರ್ಟೆಂಟು ಮೆಸೇಜ್ ಕೊಡ್ತೀನಿ. ಆ್ಯಕ್ಚುಲಿ ಈ ಒಂದು ಪಾದಯಾತ್ರೆಯಲ್ಲಿ ಕೆಲವೊಂದು ಕಡೆ ಭಕ್ತರು, ಇಲ್ಲಿ ಬರುವಂತಹ ಭಕ್ತರಿಗೆ ನೀರಿನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಮಾಡಿರ್ತಾರೆ ಈ ಒಂದು ಪಾದಯಾತ್ರೆಯ ಸಮಯದಲ್ಲಿ. ಆದರೆ ಕೆಲವೊಂದು ಕಡೆಗೆ ತುಂಬ ಬೆಟ್ಟಗಳು ಹತ್ತಬೇಕಾಗುತ್ತೆ. ಅಂಥ ಒಂದು ಸಮಯದಲ್ಲಿ ನೀರಿನ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಮಿನಿಮಮ್ ಒಂದು 2-2 ಲೀಟ್ರು ವಾಟ್ರನ್ನ ತಗೊಂಡು ಬರಬೇಕಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಪ್ಲಾಸ್ಟಿಕ್ ವಾಟರ್ ಬಾಟ್ಲನ್ನ ತಗೊಂಡು ಬನ್ನಿ, ವೆಯ್ಟ್ಲೆಸ್ ಇರುತ್ತೆ. ಹಂಗಂತೇಳ್ಬಿಟ್ಟು ದಯವಿಟ್ಟು ಈ ಒಂದು ಕಾಡಿನ ಮಧ್ಯೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಕವರ್ಸ್ ಆಗಲಿ ಪ್ಲಾಸ್ಟಿಕ್ ಬಾಟ್ಲಾಗಲಿ ಬಿಸಾಕ್ಬಿಟ್ಟು ಹೋಗ್ಬೇಡಿ. ಯಾಕಂದರೆ ನಾವು ಪ್ಲಾಸ್ಟಿಕ್ನ ಇಲ್ಲಿ ಅರಣ್ಯದ ಮಧ್ಯದಲ್ಲಿ ಹಾಕ್ಬಿಟ್ಟು ಹೋಗೋದ್ರಿಂದ ಇದು ಸುಮಾರು ಪ್ರಾಣಿಗಳು ನಿವಾಸ ಮಾಡುವಂತಹ ಒಂದು ಕಾಡು. ಆ ಪ್ಲಾಸ್ಟಿಕ್ನ ತಿನ್ನೋದ್ರಿಂದ ಸುಮಾರು ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅಂತ ನನ್ನ ಕಡೆಯಿಂದ ಕೋರ್ಕೋತಾ ಇದ್ದೀನಿ.
ಈ ಒಂದು ಪಾದಯಾತ್ರೆಯಲ್ಲಿ ತುಂಬ ಅಂದರೆ ತುಂಬ ಅದ್ಭುತವಾದಂತಹ ದೃಶ್ಯಗಳನ್ನು ನಾವು ನೋಡ್ಬೋದು. ಈಗ ನೋಡ್ಬೋದು ನಾವಿಲ್ಲಿ ಸೂರ್ಯೋದಯವಾಗುತ್ತಿರುವಂತಹ ಸುಂದರವಾದ ದೃಶ್ಯವನ್ನು ನೀವು ಕೂಡ ನೋಡಿ ಆನಂದ ಪಡಿ ವೀಕ್ಷಕರೇ.
ಸ್ವಾಮಿಯವರು ಎಲ್ಲಿಂದ ಬರ್ತಾ ಇರೋದು?
ಬಳ್ಳಾರಿ.
ನಾವು ಬಳ್ಳಾರಿ ಶಿವ.
ಅಲ್ಲಿಂದ ನಡ್ಕೊ ಬರ್ತಾ ಇದ್ದೀರಾ?
ಹೌದು ಶಿವ.
ಬಳ್ಳಾರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹಾಂ.
370.
ಇಲ್ಲಿಗೆ ಶ್ರೀಶೈಲಕ್ಕೆ 350 ಆಗುತ್ತೆ.
ಅಲ್ಲಿಂದ ನಡೀತಾ ಇದ್ದೀರಾ?
ಹಾಂ ಶಿವ.
ಕಾಲ್ಗೆಲ್ಲ ಈ ಥರ ಕಾಲು ನೋವು ಅಂತ ಅನ್ಸಲ್ವಾ?
ಸೇಫ್ಟಿ ಮಾಡಿ.
ಗೊಬ್ಬೆ ಕಿತ್ತ ಶಿವ.
ನೋವು ಆಗ್ತಾವೆ, ನೋವು ಆಗ್ಲಿಂಗೆ ಹೆಂಗೆ ಆಗುತ್ತೆ ಶಿವ.
ಮಾಲೆ ಹಾಕೊಂಡು ಅಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲ ಸ್ವಾಮಿಯವರ ದಯೆ.
ಹಾಂ, ಹೌದು.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ವೀಕ್ಷಕರೇ, ನಾವು ವೆಂಕಟಾಪುರದಿಂದ ಕೆಲ ಕಿಲೋಮೀಟರ್ಗಳು ನಮ್ಮ ಪಾದಯಾತ್ರೆಯ ನಂತರ ನಮಗೆ ಇಲ್ಲಿ ಅರಣ್ಯದಲ್ಲಿ ಗೋಸಾಯಿ ಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿ ಸ್ವಾಮಿಯವರ ದರ್ಶನ ಮಾಡಿಕೊಂಡು ನಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತಾ ಇದ್ದೀವಿ.
ವೀಕ್ಷಕರೇ, ನಮಗೆ ವೆಂಕಟಾಪುರದಿಂದ ಶ್ರೀಶೈಲಕ್ಕೆ ಪಾದಯಾತ್ರೆಯಾಗಿ ಹೋಗುವಾಗ ಈ ಒಂದು ಅರಣ್ಯದ ಪ್ರದೇಶದಲ್ಲಿ ಸುಮಾರು ಪುಣ್ಯಕ್ಷೇತ್ರಗಳನ್ನು ನಾವು ನೋಡಬಹುದು. ಅದರಲ್ಲಿ ಮೊದಲನೆಯ ಒಂದು ಪುಣ್ಯಕ್ಷೇತ್ರ ಈ ಗೋಸಾಯಿ ಕಟ್ಟ ಆಂಜನೇಯ ಸ್ವಾಮಿಯವರ ದೇವಾಲಯವು. ಇಲ್ಲಿ ನಮಗೆ ಸ್ವಾಮಿಯವರು 10 ಅಡಿ ವಿಗ್ರಹ ರೂಪದಲ್ಲಿ ನಮಗೆ ಇಲ್ಲಿ ದರ್ಶನ ಕೊಡ್ತಾರೆ. ಮೊದಲಿಗೆ ಇಲ್ಲಿ ನಾವು ಪೂಜೆಯನ್ನು ಮಾಡಿ ನಮ್ಮ ಪಾದಯಾತ್ರೆಯನ್ನು ಮುಂದುವರೆಸಬಹುದು. ಹಾಗೆಯೇ ಇಲ್ಲಿ ಈ ಗೋಸಾಯಿ ಕಟ್ಟ ಆಂಜನೇಯ ಸ್ವಾಮಿಯವರ ದೇವಾಲಯದ ಪಕ್ಕದಲ್ಲಿ ಒಂದು ಗ್ರಾಮವು ಬರುತ್ತೆ. ಆ ಒಂದು ಗ್ರಾಮದ ಹೆಸರು ನಾಗಲೂಟಿ ಗೂಡೆಮೆಂದು. ಅಲ್ಲಿ ಕೂಡ ನಮಗೆ ಒಂದು ಚಿಕ್ಕ ದರ್ಗಾ ಮತ್ತು ಒಂದು ಶಿವಾಲಯವನ್ನು ನಾವು ನೋಡಬಹುದು ಈ ಒಂದು ಗ್ರಾಮದಲ್ಲಿ. ಮತ್ತು ಈ ಒಂದು ಪುಟ್ಟ ಗ್ರಾಮದಲ್ಲಿ ನಾವು ಇಲ್ಲಿ ಸ್ಕೂಲ್ ಕೂಡ ನೋಡ್ಬೋದು, ಪ್ರಭುತ್ವ ಪ್ರಾಥಮಿಕ ಪಾಠಶಾಲೆ ಅಂತ. ಆ್ಯಕ್ಚುಲಿ ಇಲ್ಲಿರುವಂತಹ ಜನರನ್ನು ಚೆಂಚು ಜನರು ಅಂತ ಕರೀತಾರೆ. ಆ್ಯಕ್ಚುಲಿ ಇವರು ಒಂದು ಪುರಾತನ ಕಾಲದಿಂದ ಇಲ್ಲೇ ಒಂದು ನಿವಾಸವಾಗಿರ್ತಾರೆ. ವೀಕ್ಷಕರೇ, ನಾವು ಕೆಲ ಕಿಲೋಮೀಟರ್ಗಳು ದಟ್ಟವಾದ ಅರಣ್ಯದಲ್ಲಿ ನಮ್ಮ ಪಾದಯಾತ್ರೆಯನ್ನು ಮುಂದುವರಿಸುತ್ತಿದ್ದೇವೆ. ಇಲ್ಲಿ ನಮಗೆ ನೀವು ನೋಡ್ಬೋದು ಒಂದು ಸಣ್ಣ ನೀರು ಹರಿಯುವುದನ್ನು. ಇಲ್ಲಿಗೆ ಬಂದಿದ್ದೀವಿ ಅಂದರೆ ನಾವು ನಾಗಲೂಟಿ ಎನ್ನುವ ಒಂದು ಪ್ರದೇಶಕ್ಕೆ ಬಂದಿದ್ದೀವಿ ಅಂತ. ಆ್ಯಕ್ಚುಲಿ ಇಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಇಲ್ಲಿಗೆ ಸಮೀಪದಲ್ಲೇ ಇರುವಂತಹ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಯವರ ದರ್ಶನವನ್ನು ಪಡೆಯಬಹುದು. ಬನ್ನಿ ವೀಕ್ಷಕರೇ, ಹೋಗೋಣ.
ವೀಕ್ಷಕರೇ, ನಾವೀಗ ನಮ್ಮ ಶ್ರೀಶೈಲ ಪಾದಯಾತ್ರೆಯ ಭಾಗದಲ್ಲಿ ನಾಗಲೂಟಿ ವೀರಭದ್ರ ಸ್ವಾಮಿಯ ದೇವಾಲಯಕ್ಕೆ ಬಂದಿದ್ದೇವೆ. ಇದು ಒಂದು ಭದ್ರಕಾಳಿ ಸಮೇತವಾಗಿ ನೆಲೆಸಿರುವಂತಹ ಪುರಾತನವಾದ ದೇವಾಲಯವು. ಬನ್ನಿ ವೀಕ್ಷಕರೇ, ಇಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳೋಣ.
ವೀಕ್ಷಕರೇ, ಈ ಒಂದು ನಾಗಲೂಟಿ ವೀರಭದ್ರ ಸ್ವಾಮಿಯ ದೇವಾಲಯವೆಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಕಳೆದ ವರ್ಷ ಆ್ಯಕ್ಚುಲಿ ಈ ಒಂದು ನಾಗಲೂಟಿ ವೀರಭದ್ರ ಸ್ವಾಮಿಯವರ ದೇವಾಲಯವನ್ನು ಹುಡುಕ್ತಾ ಈ ಒಂದು ಪಾದಯಾತ್ರೆಯನ್ನು, ಶ್ರೀಶೈಲದ ಪಾದಯಾತ್ರೆಯನ್ನು ಮಾಡಿದ್ದೇನೆ. ಈ ಒಂದು ವೀರಭದ್ರ ಸ್ವಾಮಿಯವರ ದೇವಾಲಯವು ತುಂಬ ಅಂದರೆ ತುಂಬ ಪುರಾತನವಾದಂತಹ ದೇವಾಲಯವೆಂದೇ ಹೇಳ್ಬೋದು. ನಾವೀಗ ಇಲ್ಲಿ ವೀರಭದ್ರ ಸ್ವಾಮಿಯವರ ದರ್ಶನವನ್ನು ಪಡೆಯಬಹುದು. ಹಾಗೆಯೇ ಈ ಒಂದು ದೇವಾಲಯದ ಒಳಗೆ ನಮಗೆ ಭದ್ರಕಾಳಿ ಮಾತೆಯು, ಮಹಾಗಣಪತಿ ಹಾಗೂ ಶಿವಲಿಂಗದ ದರ್ಶನವನ್ನು ಸಹ ಪಡೆಯಬಹುದು. ಇಲ್ಲಿ ನಮಗೆ ಮತ್ತೊಂದು ವೀರಭದ್ರ ಸ್ವಾಮಿಯವರ ಮೂರ್ತಿಯನ್ನು ಸಹ ನಾವು ನೋಡಬಹುದು ವೀಕ್ಷಕರೇ. ರಾಜರುಗಳ ಆಳ್ವಿಕೆ ಇದ್ದಂತಹ ಸಮಯದಲ್ಲಿ ಈ ಒಂದು ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಯ ದೇವಾಲಯವು ಸುಂದರವಾದ ದೊಡ್ಡ ದೊಡ್ಡ ರಾಜಗೋಪುರಗಳು, ವಿಶಾಲವಾದ ಆಲಯ ಪ್ರಾಂಗಣ, ಪ್ರತಿನಿತ್ಯವೂ ವಿಜೃಂಭಣೆಯಿಂದ ನಡೆಯುತ್ತಿದ್ದಂತಹ ಪೂಜೆಗಳು, ಆ ರೀತಿ ಇದ್ದಂತಹ ಈ ವೀರಭದ್ರ ಸ್ವಾಮಿಯವರ ದೇವಾಲಯವು ಈಗ ತುಂಬ ಅಂದರೆ ತುಂಬ ಶಿಥಿಲಾವಸ್ಥೆಯಲ್ಲಿದೆ.
ವೀಕ್ಷಕರೇ, ನಾವಿಲ್ಲಿ ನೋಡ್ಬೋದು ಶ್ರೀಶೈಲ ಪಾದಯಾತ್ರೆ ಮಾಡುವಂತಹ ಸಮಯದಲ್ಲಿ ಇದೇ ರೀತಿ ನಮಗೆ ಸುಮಾರು ದೇವಾಲಯಗಳು ಶಿಥಿಲವಾಗಿರುವಂತಹ ದೃಶ್ಯವನ್ನು ನಾವು ನೋಡಬಹುದು. ಇಲ್ಲಿನ ಆಂಧ್ರ ಪ್ರದೇಶ್ ಗೌರ್ಮೆಂಟ್ನವರು ದಯವಿಟ್ಟು ಈ ರೀತಿಯ ಶಿಥಿಲವಾಗಿರುವಂತಹ ದೇವಾಲಯಗಳನ್ನು ನೋಡಿ ಅದರ ಬಗ್ಗೆ ತಿಳಿದುಕೊಂಡು ಆ ದೇವಾಲಯಗಳನ್ನು ಪುನರುದ್ಧಾರಣೆ ಮಾಡಬೇಕು ಅಂತ ನಮ್ಮ ಕಡೆಯಿಂದ ಕೋರ್ತಾ ಇದ್ವಿ. ಇಲ್ಲಿ ವೀರಭದ್ರ ಸ್ವಾಮಿಯವರ ದೇವಾಲಯದ ಪ್ರಾಂಗಣದಲ್ಲಿ ನಮಗೆ ಮೊದಲನೆಯ ಒಂದು ರಾಜಗೋಪುರವನ್ನು ನೋಡಬಹುದು. ಇಲ್ಲಿ ನಾವು ರಾಜಗೋಪುರವನ್ನು ದಾಟಿದ ತಕ್ಷಣ ನಾವಿಲ್ಲಿ ಒಂದು ಸುಂದರವಾದ ಕಲ್ಲಿನ ಮಂಟಪವನ್ನು ನೋಡಬಹುದು. ಈ ಕಲ್ಲಿನ ಮಂಟಪದ ಒಂದು ವಿಶೇಷ ಏನಂದರೆ, ಇಲ್ಲಿರುವಂತಹ ಮಹಾನಂದಿಯು ಇಲ್ಲಿಗೆ ಶ್ರೀಶೈಲ ಪಾದಯಾತ್ರೆಯಾಗಿ ಬರುವಂತಹ ಭಕ್ತರನ್ನು ಕಾಯುವಂತಹ ಕಾವಲು ಬಸವಣ್ಣ ಅಂತ ಇಲ್ಲಿ ಪ್ರಸಿದ್ಧಿಯಾಗಿರುತ್ತಾರೆ. ನೋಡ್ಬೋದು, ಇಲ್ಲಿ ನಂದೀಶ್ವರ ಸ್ವಾಮಿಯವರ ಪುರಾತನವಾದ ವಿಗ್ರಹವನ್ನು ಇಲ್ಲಿ ಒಡೆದಾಕಿದ್ದಾರೆ. ಆದ ಕಾರಣ ಕೆಲ ವರ್ಷಗಳ ಹಿಂದೆ ಇಲ್ಲಿ ಒಂದು ನೂತನವಾದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ವೀಕ್ಷಕರೇ, ಈ ಒಂದು ಅರಣ್ಯದ ಪ್ರದೇಶದಲ್ಲಿ ನೀವು ನೋಡ್ಬೋದು ಎಷ್ಟೊಂದು ದೊಡ್ಡ ದೊಡ್ಡ ಮಹಾವೃಕ್ಷಗಳನ್ನ ನೋಡ್ಬೋದು. ನಾವು ಈ ಒಂದು ಪಾದಯಾತ್ರೆಯಲ್ಲಿ ಈ ರೀತಿ ಸುಂದರವಾದಂತಹ ದೊಡ್ಡ ದೊಡ್ಡ ಮಹಾವೃಕ್ಷಗಳನ್ನು ಕೂಡ ನೋಡ್ಕೊಂಡು ಹೋಗ್ಬೋದು. ನಾಗಲೂಟಿ ಶ್ರೀ ವೀರಭದ್ರಸ್ವಾಮಿಯವರ ದೇವಾಲಯದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಮಗೆ ನಾಗಲೂಟಿ ಕೊಲನು ಎನ್ನುವ ಪ್ರದೇಶಕ್ಕೆ ಸೇರ್ಕೋತೀವಿ. ನೀರಿನ ಎರಡು ಕೊಳಗಳನ್ನು ನಾವು ನೋಡಬಹುದು. ಒಂದು ಆ್ಯಕ್ಚುಲಿ ನಾವೀಗ ನೋಡ್ತಾ ಇರೋದು ಬಂದ್ಬಿಟ್ಟು ಇಲ್ಲಿ ನೀರನ್ನು ಸ್ನಾನ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಅದೇ ರೀತಿ ಈ ಒಂದು ನೀರಿನ ಕೊಳದ ಪಕ್ಕದಲ್ಲಿ ಇನ್ನೊಂದು ಚಿಕ್ಕದಾದಂತಹ ಕಲ್ಲಿನಿಂದ ನಿರ್ಮಾಣವಾಗಿರುವಂತಹ ನೀರಿನ ಕೊಳ ನೋಡ್ಬೋದು. ಇದನ್ನು ಇಲ್ಲಿ ಬಂದಂತಹ ಭಕ್ತರು ಕುಡಿಯೋದಕ್ಕೆ ಉಪಯೋಗ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ನಮ್ಮ ಈ ಶ್ರೀಶೈಲದ ಪಾದಯಾತ್ರೆಗೆ ಈ ಒಂದು ಸ್ಥಳವೇ ಮೊದಲನೆಯ ಮೆಟ್ಟು ಅಂತ ಇಲ್ಲಿ ಸುಮಾರು ಜನ ಅಂತಾರೆ. ಸುಮಾರು ಜನ ಇಲ್ಲಿಗೆ ಆಟೋಗೆ ಬಂದು ಇಲ್ಲಿಂದ ಈ ಒಂದು ಶ್ರೀಶೈಲ ಪಾದಯಾತ್ರೆಯನ್ನು ಕೂಡ ಮಾಡ್ತಾರೆ. ಈ ಒಂದು ಪ್ರದೇಶದಲ್ಲಿ ನಮಗೆ ಅನ್ನದಾನವನ್ನು ಸಹ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ನೋಡೋಣ.
స్వీకరించే స్వాములు నిదానంగా తృప్తిగా భిక్షను స్వీకరించే ప్రార్థన. స్వామి, అన్నం పరబ్రహ్మ స్వరూపం.
ವೀಕ್ಷಕರೇ, ವಿಷ್ಣುವರ್ಧನ್ ರೆಡ್ಡಿ ಎನ್ನುವ ಶಿವಭಕ್ತರು ಸುಮಾರು ವರ್ಷಗಳಿಂದ ಈ ನಾಗಲೂಟಿ ಎನ್ನುವ ಈ ಅರಣ್ಯ ಪ್ರದೇಶದಲ್ಲಿ ಶಿವರಾತ್ರಿಯ ಬ್ರಹ್ಮೋತ್ಸವದ ಸಮಯದಲ್ಲಿ ಇಲ್ಲಿಗೆ ಬರುವಂತಹ ಭಕ್ತರಿಗೆ ಅನ್ನದಾಸೋಹವನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಇರ್ತಾರೆ. ಅದು ನಮಗೆ ತುಂಬ ಅಂದರೆ ತುಂಬ ಸಂತೋಷ ಅನ್ನಿಸ್ತು. ನಾವು ಕೂಡ ಈ ಒಂದು ಅನ್ನದಾಸೋಹಕ್ಕೆ ಇಲ್ಲಿ ಬಂದು ಹೆಲ್ಪ್ ಮಾಡ್ಬೋದು.
ವೀಕ್ಷಕರೇ, ನಾವಿಲ್ಲಿ ಪುರಾತನವಾದ ಒಂದು ಮಹಾಗಣಪತಿಯವರ ದೇವಾಲಯವನ್ನು ನೋಡಬಹುದು. ಈ ದೇವಾಲಯದ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಇಲ್ಲಿ ಮಹಾಗಣಪತಿಯ ದರ್ಶನವನ್ನು ಮಾಡಿಕೊಂಡು ನಮ್ಮ ಈ ಪಾದಯಾತ್ರೆಯನ್ನು ಮುಂದುವರಿಸಬೇಕು. ಸುಮಾರು ಜನಕ್ಕೆ ಆ ಒಂದು ವಿಷಯ ಅಂತೂ ಗೊತ್ತಿರೋದಿಲ್ಲ. ವೀಕ್ಷಕರೇ, ವೆಂಕಟಾಪುರ ಎನ್ನುವ ಗ್ರಾಮದಿಂದ ಈ ನಾಗಲೂಟಿ ಕೊಲನು ಎನ್ನುವ ಪ್ರದೇಶಕ್ಕೆ ಸೇರುವವರೆಗೂ ಈ ವಿಡಿಯೋದಲ್ಲಿ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಇಲ್ಲಿಂದ ದಟ್ಟವಾದ ಅರಣ್ಯದಲ್ಲಿ ನಮ್ಮ ಈ ಪಾದಯಾತ್ರೆ ಮುಂದುವರಿಯುತ್ತೆ. ಆ ಎಲ್ಲ ವಿಷಯಗಳನ್ನು ನಾವು ಮುಂಬರುವ ವಿಡಿಯೋಸ್ನಲ್ಲಿ ಅಪ್ಲೋಡ್ ಮಾಡುತ್ತೇವೆ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Guru Veerabhadreshwara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಶ್ರೀಶೈಲ ಪಾದಯಾತ್ರೆಯ ಮುಂಬರುವ ವಿಡಿಯೋಗಳಿಗೋಸ್ಕರ ನಮ್ಮ Guru Veerabhadreshwara ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ.